ನಮಸ್ಕಾರ, G four ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಪಟ್ಟಣದ ನಲವತ್ತು ಅಡಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅದ್ದೂರಿ ಹನುಮ ಜಯಂತ್ಯೋತ್ಸವ ಆಚರಣೆ. ಶ್ರೀ ವಿನಾಯಕ ಕಾರು ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ಆಚರಿಸಲಾದ ಹನುಮ ಜಯಂತ್ಯೋತ್ಸವ ಪಟ್ಟಣದಲ್ಲಿ ರಾಮಭಕ್ತ ಹನುಮನ ವೈಭವದ ಉತ್ಸವ. ಮಾನವ ಹಕ್ಕುಗಳ ದಿನಾಚರಣೆ. ಕಾನೂನು ಸೇವೆಗಳ ಸಮಿತಿಯಿಂದ ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಮಾನವ ಹಕ್ಕುಗಳ ಕುರಿತಾಗಿ ಅರಿವು ಕಾರ್ಯಕ್ರಮ. ಸಂವಿಧಾನ ಹಾಗೂ ಕಾನೂನಿನಲ್ಲಿನ ಹಕ್ಕುಗಳನ್ನು ಬೆಂಬಲಿಸುವಂತೆ ಕರೆಕೊಟ್ಟ ನ್ಯಾಯಾಧೀಶೆ ಅರುಣ್ ಕುಮಾರಿಯವರು. ಹಿರಿಸಾವೆ ಹೋಬಳಿಯ ವಿವಿಧೆಡೆ ಹನುಮ ಜಯಂತಿ ಆಚರಣೆ. ಹಿರಿಸಾವೆ ಗಡಿಯಲ್ಲಿನ ಸೇತುವೆ ಗಡಿ ಆಂಜನೇಯ, ಉಯ್ಯಾಲೆ ಕಂಬದ ಬಳಿಯ ಹನುಮಂತರಾಯಸ್ವಾಮಿ, ನುಗ್ಗೇಹಳ್ಳಿ ರಸ್ತೆಯಲ್ಲಿನ ಮುದ್ರಿಕಲ್ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಹನುಮ ಜಯಂತಿ ಆಚರಣೆ. ವಾರ್ತೆಗಳ ವಿವರ. ಹನುಮ ಜಯಂತಿಯ ಪ್ರಯುಕ್ತ ಶುಕ್ರವಾರದಂದು ಪಟ್ಟಣದಲ್ಲಿ ರಾಮಭಕ್ತ ನಲವತ್ತು ಅಡಿ ಎತ್ತರದ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಶ್ರೀ ವಿನಾಯಕ ಕಾರು ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಶ್ರದ್ಧಾ ಭಕ್ತಿ ಮತ್ತು ಸಡಗರದಿಂದ ವಿವಿಧ ಧಾರ್ಮಿಕ ಕಾರ್ಯಗಳು ನಡೆದವು. ಶುಕ್ರವಾರದಂದು ಬೆಳಗ್ಗೆ ಆರು ಗಂಟೆಗೆ ಆಂಜನೇಯ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ರಜತ ಕವಚಾಧಾರಣೆ, ವಿಶೇಷ ಪುಷ್ಪಾಲಂಕಾರ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗವನ್ನು ನೆರವೇರಿಸಲಾಯಿತು. ಭಕ್ತಗಣ ಭಜನೆಗಳನ್ನ ಮಾಡಿ ವಾಯುಪುತ್ರನನ್ನ ಸ್ಮರಿಸಲಾಯಿತು. ಸಿಹಿಯನ್ನ ಪ್ರಸಾದವಾಗಿ ಹಂಚಲಾಯಿತು. ಬೆಳಗ್ಗೆ ಒಂಬತ್ತರಿಂದ ಹತ್ತು ಹದಿನೇಳು ಗಂಟೆಗೆ ಸಲ್ಲುವ ಶುಭ ಮಕರ ಲಗ್ನದಲ್ಲಿ ಶ್ರೀರಾಮಭಕ್ತ ಆಂಜನೇಯ ಸ್ವಾಮಿಯವರ ವೈಭವದ ಉತ್ಸವಕ್ಕೆ ಸಂಘದ ಗೌರವಾಧ್ಯಕ್ಷರಾದ ಸುಜಾತ ಕಾಫಿ ವರ್ಕ್ಸ್ನ ಮಾಲೀಕರಾದ ಕುಮಾರಸ್ವಾಮಿ ಮತ್ತು ಸಂಘದ ಅಧ್ಯಕ್ಷರಾದ ಬಸವರಾಜ ಸೇರಿ ಸ್ವಾಮಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಲಾಯಿತು. ವಿವಿಧ ಕಲಾ ತಂಡಗಳಾದ ಕೇರಳ ಚಂಡೆವಾದ್ಯ, ಓಂ ಶ್ರೀ ಪರಾಶಕ್ತಿ ಕಲಾ ತಂಡ, ನಾಯಂಡಿ ಡೋಲ್ಸೆಟ್, ಮಂಡ್ಯ ಪೂಜಾ ಕುಣಿತ ಹಾಗೂ ಸೃಷ್ಟಿ ಆರ್ಟ್ಸ್ ರವರ ಕೀಲು ಕುದುರೆ, ಚಿಲಿಪಿಲಿ ಗೊಂಬೆಗಳೊಂದಿಗೆ ಪಟ್ಟಣಾದ್ಯಂತ ಮೆರವಣಿಗೆಯನ್ನು ನಡೆಸಲಾಯಿತು. ಸಂಜೆ ಆರು ನಲವತ್ತೈದು ಗಂಟೆಗೆ ಸ್ವಾಮಿಯವರಿಗೆ ಮಹಾಮಂಗಳಾರತಿಯನ್ನ ನೆರವೇರಿಸಿ ತದನಂತರ ಭದ್ರಾವತಿ ಲೋಕನಾಥ್ ಅವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಲಾಯಿತು. ಬೆಳಗ್ಗೆಯಿಂದ ರಾತ್ರಿಯವರೆಗೆ ದರ್ಶನಕ್ಕೆ ಜನರು ಸಾಲುಗಟ್ಟಿದ್ದರು. ಇಡೀ ದೇಗುಲವನ್ನ ಹೂಗಳಿಂದ ಅಲಂಕೃತಗೊಳಿಸಲಾಗಿತ್ತು. ದೇಗುಲದ ಹೊರಭಾಗ ಮತ್ತು ಒಳಭಾಗದಲ್ಲಿ ಮಾಡಿದ್ದ ಅಲಂಕಾರ ಎಲ್ಲರ ಗಮನ ಸೆಳೆಯಿತು. ಸಾರ್ವಜನಿಕರು ಹಾಗೂ ಗಣ್ಯರು ಈ ವೇಳೆ ಹಾಜರಿದ್ದು ಸ್ವಾಮಿಯ ದರ್ಶನ ಪಡೆದರು.
ಸ್ವಾಮಿ ಆಂಜನೇಯ ಸ್ವಾಮಿಯವರ ವೈಭವದ ಉತ್ಸವ. ಫೋಟೋದಣ ಫೋಟೋದಣ ಬನ್ನಿ ಬರೋಣ. ಬಸವಣ್ಣ ಅಧ್ಯಕ್ಷರು.
ಪ್ರಜಾಪ್ರಭುತ್ವದ ಜೀವಂತಿಕೆ ಇರುವುದೇ ನಾಗರಿಕ ಸಮಾಜದ ಸ್ವತಂತ್ರ ಬದುಕಿನಿಂದ. ಹಾಗಾಗಿ ಸಂವಿಧಾನ ಹಾಗೂ ಕಾನೂನು ನೀಡಿರುವ ಮಾನವ ಹಕ್ಕುಗಳನ್ನು ಬೆಂಬಲಿಸಿ ಬಾಳಬೇಕಾಗಿದೆ ಎಂದು ತಾಲೂಕು ಕಾನೂನು ಸೇವೆಗಳ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎ ಅರುಣ್ ಕುಮಾರಿ ತಿಳಿಸಿದರು. ಪಟ್ಟಣದ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ಶುಕ್ರವಾರದಂದು ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ ಹಾಗೂ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಇವರ ಸಂಯುಕ್ತಾಶ್ರಯದಲ್ಲಿ ಮಾನವ ಹಕ್ಕುಗಳ ದಿನದ ಪ್ರಯುಕ್ತ ಮಾನವ ಹಕ್ಕುಗಳ ಮಹತ್ವವನ್ನು ಕುರಿತು ಉಪನ್ಯಾಸ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮತ್ತೊಬ್ಬರ ಸ್ವತಂತ್ರವನ್ನ ಗೌರವಿಸಿ ಬದುಕುವುದೇ ಮಾನವ ಹಕ್ಕುಗಳ ಪಾಲನೆ ಮಾಡಿದಂತೆ. ಪ್ರತಿಯೊಬ್ಬ ಪ್ರಜೆಯು ಸ್ವತಂತ್ರವಾಗಿ ಜೀವಿಸುವ ಹಕ್ಕನ್ನು ಪಡೆದಿದ್ದು ಅವುಗಳ ರಕ್ಷಣೆ ಮಾಡುವ ಕಾರಣಕ್ಕಾಗಿ ಡಿಸೆಂಬರ್ ಹತ್ತರಂದು ವಿಶ್ವ ಮಾನವ ಹಕ್ಕುಗಳ ದಿನವನ್ನು ಆಚರಿಸಲಾಗುತ್ತಿದೆ.
ನಮ್ಮ ಹಕ್ಕುಗಳು ನಮ್ಮ ಭವಿಷ್ಯ ಇದೀಗ ಈ ಬಾರಿಯ ಧ್ಯೇಯವಾಕ್ಯವಾಗಿದೆ ಎಂದರು. ಭಾರತ ಸಂವಿಧಾನದ ಅನುಚ್ಛೇದ ಮೂವತ್ತೆರಡರ ಅನುಸಾರ ಮಾನವ ಹಕ್ಕುಗಳ ರಕ್ಷಣೆ ಹಾಗೂ ಅನುಚ್ಛೇದ ಇನ್ನೂರ ಇಪ್ಪತ್ತಾರರ ಪ್ರಕಾರ ಜಾರಿಗೊಳಿಸುವ ಜವಾಬ್ದಾರಿಯನ್ನ ನ್ಯಾಯಾಂಗಕ್ಕೆ ವಹಿಸಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಭಾರತದ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಎಂಬ ಸ್ವಾಯತ್ತ ಸಾರ್ವಜನಿಕ ಸಂಸ್ಥೆಯನ್ನ ಮಾನವ ಹಕ್ಕುಗಳ ಸಂರಕ್ಷಣೆ ಮತ್ತು ಉತ್ತೇಜನಕ್ಕಾಗಿ ಸ್ಥಾಪಿಸಲಾಗಿದೆ. ಇದು ವ್ಯಕ್ತಿಯ ಜೀವನ, ಸ್ವತಂತ್ರ, ಸಮಾನತೆ ಮತ್ತು ಘನತೆಗೆ ಸಂಬಂಧಿಸಿದ ಹಕ್ಕುಗಳ ಮೇಲೆ ಕಾರ್ಯನಿರ್ವಹಿಸುತ್ತಿದೆ. ಜಾತಿ, ಮತ, ಧರ್ಮ, ಜನಾಂಗ, ಬಣ್ಣ, ಭಾಷೆ ಮತ್ತು ಲಿಂಗವೆಂಬ ತಾರತಮ್ಯವಿಲ್ಲದೆ ಪ್ರತಿಯೊಬ್ಬ ಮನುಷ್ಯನು ಮೂಲಭೂತ ಹಕ್ಕುಗಳಿಗೆ ಅರ್ಹನಾಗಿರುತ್ತಾನೆ ಮತ್ತು ಯಾರೊಬ್ಬನನ್ನು ಈ ಹಕ್ಕುಗಳಿಂದ ವಂಚಿತನಾಗಿರಿಸುವಂತಿಲ್ಲ ಎಂಬುದನ್ನು ಇದು ಸಾರಿ ಹೇಳುತ್ತದೆ ಎಂದರು.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮೊದಲಿಗೆ ಎಲ್ಲರಿಗೂ ಮಾನವ ಹಕ್ಕುಗಳ ದಿನಾಚರಣೆಯ ಶುಭಾಶಯಗಳು. Thank you, same to you ಅನ್ನೋದಿಲ್ವಾ? Okay. ನಾವು ಮಾನವ ಹಕ್ಕು ದಿನಾಚರಣೆ ಆಚರಿಸುವಾಗ ಏನ್ ನೋಡ್ಬೇಕಂದ್ರೆ ಇದ್ರದ್ದು ಮೌಲ್ಯ ಏನು ಅಂತ ತಿಳ್ಕೋಬೇಕು. ಮಾನವ ಹಕ್ಕು ಎಲ್ಲರಿಗೂ ಬದುಕುವಂತ ಹಕ್ಕು ಇದೆ, ಹೌದ್ ತಾನೆ? ಇದು ಮಾನವೀಯ ಹಕ್ಕು. ನಮ್ಮ ಫ್ರೀಡಮ್ ಯಾರ ಕರ್ಟೇಲ್ ಮಾಡಿದ್ರೆ ಅದು ವಯಲೇಷನ್ ಆಫ್ ಹ್ಯೂಮನ್ ರೈಟ್ಸ್ ಆಗುತ್ತೆ. ಅದು ಎಕ್ಸಾಂಪಲ್ಸ್ ಎಲ್ಲ ಹೇಳ್ತೀನಿ. ಈ ವರ್ಷದ ಕಾನ್ಸೆಪ್ಟ್ ಏನಂದ್ರೆ, ಮಾನವ ಹಕ್ಕುಗಳ ದಿನಾಚರಣೆಯ ಮುಖ್ಯ ಕಾನ್ಸೆಪ್ಟ್ ಏನಂದ್ರೆ ಸಮಾನತೆ, ರೈಟ್ ಟು ಈಕ್ವಾಲಿಟಿ. ಸೊ ಈ human rights is nothing but equal to constitutional right of our Indian constitution. So ನಮ್ಮ ಭಾರತದ ಸಂವಿಧಾನದಲ್ಲಿರುವಂತಹ ಹಕ್ಕುಗಳೇ ಮಾನವ ಹಕ್ಕುಗಳಲ್ಲಿ ಇರುವಂತಹ ವಿಚಾರ ಆಗಿದೆ. ಸೊ ನಾವು ಲಕ್ಕಿ ಅಂತ ಹೇಳ್ಬೋದು, ಅದೃಷ್ಟವಂತರು. ಯಾಕಂದ್ರೆ ನಮ್ಮ ಭಾರತ ದೇಶ ಪ್ರಜಾಪ್ರಭುತ್ವದ ಸರ್ಕಾರ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂತಹ ಸರ್ಕಾರ ಭಾರತ ಸರ್ಕಾರ. ಸೊ ಇದರಲ್ಲಿ ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಅಲ್ಲಿ ಮೂಲಭೂತ ಹಕ್ಕುಗಳು right to equality, right against exploitation, cultural and educational right, religious rights, right against self discrimination, constitutional remedies, right to education ಅಂತಾನೂ ಇದೆ. Right to education six to fourteen years ಮಕ್ಕಳಿಗೆ ಕಾನೂನುಬದ್ಧವಾಗಿ ಶಿಕ್ಷಣದ ಹಕ್ಕಿದೆ. ಸೊ ಅವ್ರಿಗೆ ಕಂಪಲ್ಸರಿ ಎಜುಕೇಶನ್ ಕೊಡಿಸ್ಬೇಕು ಅಂತ ಹೇಳಿ ಇದೆ. ಸೊ ಇವೆಷ್ಟೆಲ್ಲ ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಇದೆ. ಹಾಗೆ ನಮ್ಮ ಕಾನೂನಿನ ಅಡಿಯಲ್ಲಿ no person shall be vexed twice for the same cause ಅಂತ ಹೇಳ್ತಾ ಇದೆ. ಏನಂದ್ರೆ Article twenty one of the Indian Constitution personal liberty ಬಗ್ಗೆ ಹೇಳುತ್ತೆ. ಪರ್ಸನಲ್ ಲಿಬರ್ಟಿ ಇದ್ರೆ ಅಂದ್ರೆ ಮನುಷ್ಯ ಎಲ್ಲಿ ಬೇಕಾದ್ರೂ ಓಡಾಡ್ಕೊಂಡಿರಬಹುದು. ಆದ್ರೆ ಈಕ್ವಾಲಿಟಿ, ಎಲ್ಲರ ಜೊತೆಗೂ ಸಮಾನತೆ ಹಕ್ಕು, ಪುರುಷ ಮತ್ತೆ ಮಹಿಳೆಯರಲ್ಲಿ ಅನ್ಇಕ್ವಾಲಿಟಿಯನ್ನ ಹೋಗಲಾಡಿಸುತ್ತೆ, ಏಕ ಏಕತೆಯನ್ನ ಬಿಂಬಿಸುತ್ತೆ.
ಎಜುಕೇಷನಲ್ಲಿ ವಿದ್ಯಾಭ್ಯಾಸ ಕೊಡುವಾಗಲಿ, ಉದ್ಯೋಗ ಕೊಡುವುದರಲ್ಲಾಗಲಿ ಎಲ್ಲರಿಗೂ ಈಕ್ವಾಲಿಟಿಯನ್ನು, ರೈಟ್ ಟು ಈಕ್ವಾಲಿಟಿ.
ಮುಖ್ಯ ಅತಿಥಿಯಾಗಿ ಆಗಮಿಸಿದ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಕೆಎನ್ ಸುಂದರ್ರಾಜ್ ಮಾತನಾಡಿ, ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರುವುದು ಆಹಾರ, ವಸತಿ ಮತ್ತು ಬಟ್ಟೆ. ಇವುಗಳಿಲ್ಲದೆ ಮನುಷ್ಯನ ಜೀವನವನ್ನ ಊಹಿಸಲು ಅಸಾಧ್ಯ. ಈ ಮೂಲ ಸವಲತ್ತುಗಳನ್ನು ಪಡೆಯುವುದು ಪ್ರತಿಯೊಬ್ಬ ಪ್ರಜೆಯ ಜನ್ಮಸಿದ್ಧ ಹಕ್ಕಾಗಿದೆ. ಆದರೆ ಕೆಲವು ಸಂದರ್ಭದಲ್ಲಿ ಮನುಷ್ಯ ಈ ಮೂಲಭೂತ ಹಕ್ಕುಗಳನ್ನು ದಮನಿಸುವ ಪ್ರಯತ್ನಗಳನ್ನು ನಡೆಸುತ್ತಿದ್ದಾರೆ. ಇದು ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ. ಇತರರ ಬದುಕಿನ ಹಕ್ಕನ್ನ ಕಸಿಯುವುದು, ಹಿಂಸೆ ನೀಡುವುದು ಮೊದಲಾದವುಗಳು ಇದರ ವ್ಯಾಪ್ತಿಯೊಳಗೆ ಬರುತ್ತವೆ. ನಾವು ಪರರ ಸ್ವಾತಂತ್ರ್ಯವನ್ನ ಕೂಡ ಗೌರವಿಸಬೇಕಾಗಿದೆ ಎಂದು ತಿಳಿಸಿದರು. ಮಾನವ ಹಕ್ಕುಗಳ ಮಹತ್ವವನ್ನ ಕುರಿತು ವಕೀಲೆ ಸಿಎಲ್ ಭಾಗ್ಯರವರು ವಿದ್ಯಾರ್ಥಿಗಳಿಗೆ ಸವಿವರವಾಗಿ ವಿವರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಕೆಟಿ ರಾಮೇಗೌಡ ಅಧ್ಯಕ್ಷೀಯ ನುಡಿಗಳನ್ನಾಡಿದರು. ತಾಲೂಕು ವಕೀಲರ ಸಂಘದ ಉಪಾಧ್ಯಕ್ಷ ಬಸವರಾಜು, ಸಹಕಾರ್ಯದರ್ಶಿ ಶ್ವೇತಾ, ನ್ಯಾಯಾಂಗ ಇಲಾಖೆಯ ಸಿಬ್ಬಂದಿ ಭಗವಾನ್ ಹಾಗೂ ಕಾಲೇಜಿನ ಶಿಕ್ಷಕ ವರ್ಗ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅಂತ ಹೇಳ್ತಾರೆ. ಇವತ್ತಿನ ಧ್ಯೇಯವಾಕ್ಯ ನಮ್ಮ ಹಕ್ಕು ಏನಿದೆ, ನಮ್ಮ ಹಕ್ಕು ಮುನ್ ನಮ್ಮ ಮುಂದಿನ ಭವಿಷ್ಯವನ್ನು ರೂಪಿಸುವಂಥ ಒಂದು ದಿನ ಇವತ್ತು. ಸರ್ ಹೇಳ್ದಂಗೆ ಫ್ರೆಂಚ್ನಲ್ಲಿ ಆದಂಥ ವರ್ಲ್ಡ್ ವಾರ್ಗೆ ಸಂಬಂಧಪಟ್ಟಂಥ ಒಂದು ಇನ್ಸಿಡೆಂಟಲ್ಲಿ the youngest lawyer, ಫ್ರೆಂಚ್ನ ಒಬ್ಬ ಯಂಗೆಸ್ಟ್ ಲಾಯರ್ ಆತ ಈ ವರ್ಲ್ಡ್ ವಾರ್ನಲ್ಲಿ ಆದಂಥ ಒಂದು ಆ ನೋವುಗಳನ್ನ ಕಂಡು ಅದರಲ್ಲಿ ಅದರ ಪಿತಾಮಹ ಅಂತಲೇ ಕರೆಯುವಂಥದ್ದು ಬಹುಶಃ ಅದು ವಿನೇ ಕ್ಯಾನ್ಸಿನ್ ಅಂತ ಅವ್ರ ಹೆಸರು, ವಿನೇ ಕ್ಯಾಸಿನ್ ಅಂತ. ಆ ವ್ಯಕ್ತಿ ಈ ಹ್ಯೂಮನ್ ರೈಟ್ಸ್ನ ತರುವಂಥ ನಿಟ್ಟಿನಲ್ಲಿ ಅದ್ಭುತ ಹೋರಾಟಗಾರನಾಗಿ ಯಂಗೆಸ್ಟ್ ಲಾಯರ್. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಲಾಯರ್ ವಿಚಾರನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸ್ವತಂತ್ರ ಪೂರ್ವದಲ್ಲಿ ಮತ್ತು ಸ್ವತಂತ್ರ ನಂತರ ಈವನ್ ಸ್ಟಿಲ್ ಟುಡೇ ಅಡ್ವೊಕೇಟ್ ಮಾತ್ರ ಈ ಸಮಾಜದಲ್ಲಿ ನನ್ನ ಪ್ರಕಾರ ಹೋರಾಟವನ್ನು ಮಾಡ್ತಾ ಇರುವಂಥದ್ದು. ಹೋರಾಟದ ಬದುಕನ್ನು ಮಾಡಬೇಕು ಅಂತಂದರೆ ಕಾನೂನನ್ನು ತಿಳ್ಕೋಬೇಕಾಗ್ತದೆ. ಆ ಕಾನೂನು ಏನಕ್ಕೆಲ್ಲ ಬಂದಿಲ್ಲ ಹೇಳ್ತಿದ್ದೀವಿ ಈಗ ನಿಮಗೆ.
ತಾಲೂಕಿನ ಹಿರಿಸಾವೆ ಬಳಿಯಿರುವ ಹೆಚ್ಎಂ ಗಡಿಯಲ್ಲಿರುವ ಸೇತುವೆ ಗಡಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶುಕ್ರವಾರ ನಡೆದ ಹನುಮ ಜಯಂತಿ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಭಾಗವಹಿಸಿದ್ದರು. ಹನುಮ ಜಯಂತಿ ದಿನವಾದ ಶುಕ್ರವಾರದಂದು ಬೆಳಗ್ಗೆ ಗಣಪತಿ ನವಗ್ರಹ ಪೂಜೆ, ಮೂಲದೇವರಿಗೆ ಅಭಿಷೇಕ, ಅರ್ಚನೆ ಸೇರಿ ಮೂರ್ತಿಗೆ ಅರಿಶಿನ ಕುಂಕುಮ ಅಲಂಕಾರವನ್ನ ಮಾಡಿ ವಿಶೇಷ ಪೂಜೆಗಳನ್ನು ಸಲ್ಲಿಸಲಾಯಿತು. ಕೆರೆಸಾವೆ ಹೊನ್ನಾದೇವಿಹಳ್ಳಿಯ ಹಣ್ಣಿನ ವ್ಯಾಪಾರಿಗಳಿಂದ ಸಾವಿರಾರು ಕೆಜಿ ಹಣ್ಣುಗಳ ಪ್ರಸಾದವನ್ನು ವಿತರಣೆ ಮಾಡಿದರು. ಎಲ್ಲ ಪೂಜೆಗಳ ನಂತರ ಭಕ್ತರಿಗೆ ಹಲಸಿನಕಾಯಿ, ಅವರೆಕಾಳು ಸಾರು ಮತ್ತು ರಾಗಿ ಮುದ್ದೆ ಊಟವನ್ನು ಬಡಿಸಲಾಯಿತು. ಮಾಜಿ ಎಂಎಲ್ಸಿಗಳಾದ ಗೋಪಾಲಸ್ವಾಮಿ, ಮುಖಂಡರಾದ ಶ್ಯಾಮಲಾ ಉದಯಕುಮಾರ್, ಕೆರೆಸಾವೆ ದೇವರಾಜು ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಹಲವು ಜನಪ್ರತಿನಿಧಿಗಳು, ಅಧಿಕಾರಿಗಳು ಮತ್ತು ಚನ್ನರಾಯಪಟ್ಟಣ ಹಾಗೂ ನಾಗಮಂಗಲ ತಾಲೂಕಿನ ವಿವಿಧ ಗ್ರಾಮಗಳ ಸಾವಿರಾರು ಭಕ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಚನ್ನರಾಯಪಟ್ಟಣದ ಗುಡಿಭಟ್ಟರ ತಂಡದವರು ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಇನ್ನೊಂದೆಡೆ ಹಿರಿಸಾವೆ ಗ್ರಾಮದಲ್ಲಿನ ಉಯ್ಯಾಲೆ ಕಂಬದ ಬಳಿ ಇರುವ ಹನುಮಂತರಾಯಸ್ವಾಮಿ ದೇವಸ್ಥಾನದಲ್ಲಿ ಎಚ್ಪಿ ರಾಕೇಶ್ ನೇತೃತ್ವದಲ್ಲಿ ವಿವಿಧ ಪೂಜೆಗಳನ್ನು ಸಲ್ಲಿಸಿದ ನಂತರ ಮಹಾಮಂಗಳಾರತಿ ನಡೆಯಿತು. ಭಕ್ತರಿಗೆ ಪ್ರಸಾದವನ್ನ ವಿತರಿಸಲಾಯಿತು. ಸಂಜೆ ಅನ್ನದಾನ ಕಾರ್ಯಕ್ರಮವೂ ಕೂಡ ನಡೆಸಲಾಯಿತು. ಇಲ್ಲಿನ ನುಗ್ಗೇಹಳ್ಳಿ ರಸ್ತೆಯಲ್ಲಿರುವ ಮುದ್ರಿಕಲ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಗ್ಗೆ ನವೀನ್ ಭಾರದ್ವಾಜ್ ನೇತೃತ್ವದಲ್ಲಿ ರಾಮತಾರಕ ಸೇರಿದಂತೆ ವಿವಿಧ ಹೋಮ ಹಾಗೂ ವಿಶೇಷ ಪೂಜೆಗಳನ್ನು ನಡೆಸಿದರು. ಮೂರ್ತಿಗೆ ಮಾಡಲಾಗಿದ್ದ ಬೆಣ್ಣೆ ಅಲಂಕಾರವು ಭಕ್ತರ ಗಮನ ಸೆಳೆಯಿತು. ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಹಾಗೂ ಸೇವಾ ಸಮಿತಿಯ ಸದಸ್ಯರು, ಗ್ರಾಮಸ್ಥರು ಭಾಗವಹಿಸಿದ್ದರು. ಮಧ್ಯಾಹ್ನ ಭಕ್ತರ ಸಹಕಾರದೊಂದಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಿತು. ಹೋಬಳಿಯ ಬಹುತೇಕ ಗ್ರಾಮಗಳಲ್ಲಿ ಹನುಮ ಜಯಂತಿಯನ್ನು ಆಚರಿಸಲಾಯಿತು.
ಸ್ವರೂಪವೇ ನಮಃ. ಓಂ ಸರ್ವಯಂತ್ರಾತ್ಮಕಾಯ ನಮಃ. ಓಂ ಓಂ ಮಹಾಕಾಯಾಯ ನಮಃ. ಓಂ ಸರ್ವರೋಗಹರಾಯ ನಮಃ. ಓಂ ಪ್ರಭುವೇ ನಮಃ. ಓಂ ವರಸಿದ್ಧಿಕರಾಯ ನಮಃ. ಓಂ ಸರ್ವವಿದ್ಯಾ ಸಂಪ್ರದಾಯಕಾಯ ನಮಃ. ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಕೃಷ್ಣ ಕಾವೇರ್ಯೋಃ ಮಧ್ಯೆ ಶಾಲಿವಾಹನ ಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಕರ್ನಾಟಕ ಪ್ರದೇಶೆ ಭಗ- ಶುಭ ನಕ್ಷತ್ರ ಅದ್ಯ ದಿನೇ ಭರಣಿ ನಕ್ಷತ್ರಯುಕ್ತಾಯಾಂ ಶುಭ ನಕ್ಷತ್ರ ಶುಭಯೋಗ ಸೀತಾದೇವಿ ಮುಕ್ತಾಪ್ರದಾಯಕಾಯ ನಮಃ. ಓಂ ಮಾರುತಾತ್ಮಜಾಯ ನಮಃ. ಓಂ ತತ್ವಜ್ಞಾನಪ್ರದಾಯ ನಮಃ. ಓಂ.
ನಮಸ್ಕಾರ. ನಾಳೆ ಡಿಸೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಲಿಟಲ್ ಮಿಲೇನಿಯಂ ಪ್ರೀ ಸ್ಕೂಲ್ ಮತ್ತು ಡೇ ಕೇರ್ ವತಿಯಿಂದ ಆ, ವಾರ್ಷಿಕ ಕ್ರೀಡಾಕೂಟವನ್ನು ಆಯೋಜಿಸ್ಕೊಂಡಿದ್ದೀವಿ. So A one sports academy, Kere Chikkenahalli, next stadium, taluk ಕ್ರೀಡಾಂಗಣದ ಆ, ಪಕ್ಕ ಇರೋ ಎ ಒನ್ ಸ್ಪೋರ್ಟ್ಸ್ ಅಕಾಡೆಮಿಯಲ್ಲಿ ಆ, ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಆ, ಶ್ರೀ ಲಕ್ಷ್ಮೀ ಚೆನ್ನಕೇಶವ ಎಜುಕೇಷನ್ ಟ್ರಸ್ಟ್ ವತಿಯಿಂದ ನಡೆಸ್ತಾ ಇರೋ ಲಿಟಲ್ ಮಿಲೇನಿಯಂ ಪ್ರೀ ಸ್ಕೂಲ್ ಸಂಸ್ಥೆಯ ಡೈರೆಕ್ಟರ್ ಆದ ಸುಷ್ಮಾ ಅವರು ಮತ್ತು ಟ್ರಸ್ಟಿನ ಡೈರೆಕ್ಟರ್ ಆದ ಕೇಶವ್ ಅವರು ಮತ್ತು ಟ್ರಸ್ಟಿ ಆದ ಚಂದ್ರಶೇಖರ್ ಅವರು ಮತ್ತು ಈ ಲಿಟಲ್ ಮಿಲೇನಿಯಂ ಬ್ರ್ಯಾಂಡಿನ ರೀಜನಲ್ ಅಕಾಡೆಮಿಕ್ ಮ್ಯಾನೇಜರ್ ಆದ ಸ್ಮಿತಾ ಅವರು ಪಾಲ್ಗೊಳ್ಳಲಿದ್ದಾರೆ. ನಮ್ಮ ಎಲ್ಲ ಪೋಷಕ ವೃಂದದವರು ಮತ್ತು ಮಕ್ಕಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮಗೆ ಸಹಕರಿಸಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪಟ್ಟಣದ ನಲವತ್ತು ಅಡಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅದ್ದೂರಿ ಹನುಮ ಜಯಂತ್ಯೋತ್ಸವ ಆಚರಣೆ. ಶ್ರೀ ವಿನಾಯಕ ಕಾರು ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ಆಚರಿಸಲಾದ ಹನುಮ ಜಯಂತ್ಯೋತ್ಸವ ಪಟ್ಟಣದಲ್ಲಿ ರಾಮಭಕ್ತ ಹನುಮನ ವೈಭವದ ಉತ್ಸವ. ಮಾನವ ಹಕ್ಕುಗಳ ದಿನಾಚರಣೆ. ಕಾನೂನು ಸೇವೆಗಳ ಸಮಿತಿಯಿಂದ ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಮಾನವ ಹಕ್ಕುಗಳ ಕುರಿತಾಗಿ ಅರಿವು ಕಾರ್ಯಕ್ರಮ. ಸಂವಿಧಾನ ಹಾಗೂ ಕಾನೂನಿನಲ್ಲಿನ ಹಕ್ಕುಗಳನ್ನು ಬೆಂಬಲಿಸುವಂತೆ ಕರೆಕೊಟ್ಟ ನ್ಯಾಯಾಧೀಶೆ ಅರುಣ್ ಕುಮಾರಿಯವರು. ಹಿರಿಸಾವೆ ಹೋಬಳಿಯ ವಿವಿಧೆಡೆ ಹನುಮ ಜಯಂತಿ ಆಚರಣೆ. ಹಿರಿಸಾವೆ ಗಡಿಯಲ್ಲಿನ ಸೇತುವೆ ಗಡಿ ಆಂಜನೇಯ, ಉಯ್ಯಾಲೆ ಕಂಬದ ಬಳಿಯ ಹನುಮಂತರಾಯಸ್ವಾಮಿ, ನುಗ್ಗೇಹಳ್ಳಿ ರಸ್ತೆಯಲ್ಲಿನ ಮುದ್ರಿಕಲ್ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಹನುಮ ಜಯಂತಿ ಆಚರಣೆ.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.